ಅಭಿಮನ್ಯು ಕಾರ್ಯಾಚರಣೆಗೆ ಬಂದಿಲ್ಲ ಹಾಗೆ ಹೀಗೆ ಅಂದ್ರೆ ತುಂಬಾ ಮಾತುಗಳನ್ನ ಸಾಕಷ್ಟು ಜನ ಕೂಡ ಡೌಟ್ ನಲ್ಲಿದ್ರು. ನೋಡ್ತಾ ಇರ್ಬೋದು ನೀವಿಲ್ಲೇನೆ ಅಭಿಮನ್ಯು ಅಲ್ಲೇ ಇದ್ದಾನೆ. ಅಂದ್ರೆ ಸ್ವಲ್ಪ ಕೆಳಗಡೆ ನಿಂತ್ಕೊಂಡಿರ್ತಾನೆ. ಅಭಿಮನ್ಯುಗೆ ಸ್ವಲ್ಪ ಸುಸ್ತಾಗಿರುತ್ತೆ. ಆತ ಕಾರ್ಯಾಚರಣೆ ಮಾಡಿರ್ತಾನಲ್ವ, 40 ನಿಮಿಷ ಫೈಟ್ ಮಾಡಿರೋದು, ಒಂದೆರಡು ನಿಮಿಷ ಅಲ್ಲ. ಒಂದು ಪವರ್ಫುಲ್ ಕರಡಿ ಕಾಡಾನೆ ಜೊತೆ ಅಭಿಮನ್ಯು ಜೊತೆಗೆ ಒಂದು ಬಿಸಿಲು ಕೂಡ ಜಾಸ್ತಿ ಇತ್ತು. ಸೊ ಹೀಗಾಗಿ ಕಾರ್ಯಾಚರಣೆ ಬಳಿಕ ಆತನನ್ನ ಸ್ವಲ್ಪ ಕೆಳಗಡೆ ನಿಲ್ಸ್ಕೊಂಡಿರ್ತಾರೆ ಅಷ್ಟೇ. ಅಭಿಮನ್ಯು ಇದ್ದ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ. ಆತನ ಒಂದು ಮುಂದಾಳತ್ವದಲ್ಲಿ ಏನೇ ಕಾರ್ಯಾಚರಣೆ ಮಾಡ್ಬೇಕಾದ್ರೂ ಕೂಡ ಅಲ್ಲಿ ಅಭಿಮನ್ಯು ಇರ್ಲೇಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅಭಿಮನ್ಯು ಅಂದ್ರೆ ನೋಡ್ತಾ ಇರ್ಬೋದು ನೀವಿಲ್ಲಿ, ಕೋರೆ ಸ್ವಲ್ಪ ಮೇಲೆ ಏಟಾಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಬೇಕಾದ್ರೆ ಪಾಸ್ ಮಾಡಿ ಕೂಡ ನೋಡಿ, ಸ್ವಲ್ಪ ಝೂಮ್ ಮಾಡಿಯೂ ಕೂಡ ನೋಡಿ. ಸ್ವಲ್ಪ ಒಂದು ಸಣ್ಣ ಮಟ್ಟಿಗೆ ಸಣ್ಣ ಪುಟ್ಟ ಗಾಯಗಳು ಕೂಡ ಆಗಿದೆ ಅಭಿಮನ್ಯುಗೆ, ಇಲ್ಲ ಅಂತಲ್ಲ. ಆದ್ರೆ ಕಾರ್ಯಾಚರಣೆ ಚೆನ್ನಾಗಿ ಮಾಡಿದ ಅಭಿಮನ್ಯು.
3 ತಿಂಗಳಿಂದ ಜನರಿಗೆ ಜನವಸತಿ ಪ್ರದೇಶಕ್ಕೆ ಪ್ರವೇಶಿಸಿ ಜನರಿಗೆ ತುಂಬ ತೊಂದರೆ ನೀಡ್ತಿತ್ತು. ಸೊ ಆದ್ದರಿಂದ ಈ ಒಂದು ಇವತ್ತು ಒಂದು ತುರ್ತು ಕಾರ್ಯಾಚರಣೆಯಲ್ಲಿ ಈ ಆನೆ ಕರಡಿ ಅಂತ ಇಲ್ಲಿ ಸ್ಥಳೀಯವಾಗಿ ಕರೀತಾರೆ ಸ್ಥಳೀಯ ಜನರು, ಆ ಆನೆಯನ್ನು ಹಿಡಿದಿದ್ದೀವಿ. ಇದನ್ನು ನಾವು ಇಲಾಖೆ ಇದಕ್ಕೆ ಕ್ಯಾಂಪ್ಗೆ ನಾವು ತಗೊಂಡು ಹೋಗೋದು.
ಎಷ್ಟು ಆನೆಗಳು ಇತ್ತು ಸರ್?
ಎಷ್ಟು ಆನೆ ಬಂದಿತ್ತು ಸರ್?
ಯಾವ್ದು?
ಇವತ್ತು ಕಾರ್ಯಾಚರಣೆಯಲ್ಲಿ 8 ಆನೆ ಇದೆ.
ಮೈಕ್
ಅಭಿಮನ್ಯು ನೇತೃತ್ವದಲ್ಲೇ ನಾವು ಕಾರ್ಯಾಚರಣೆಯನ್ನು ಮಾಡಿದ್ದು.
ಮುಂದಕ್ಕಾಗತ್ತೆ, ಮುಂದಕ್ಕೆ
ಸೊ ಮುಂದೆನೂ ಕಾರ್ಯಾಚರಣೆ ಮಾಡ್ತಾ ಇರ್ತೀವಿ. ಇದರ ಜೊತೆಗೆ ಇನ್ನು ಯಾವ್ಯಾವ ಆನೆಗಳಿದೆ ಅದನ್ನು ಹಿಡಿಯಲಿಕ್ಕೆ ನಮ್ಮದು ಕಾರ್ಯಾಚರಣೆ ಪ್ಲಾನ್ ಇದೆ.
ಒಟ್ಟು ಎಷ್ಟಿಗೆ ಪರ್ಮಿಷನ್ ಕೊಡೋದು ಸರ್ ಈ ಕಾರ್ಯಕ್ರಮ?
ಇನ್ನು 3 ಹಿಡಿಯೋದಕ್ಕೆ ಪರ್ಮಿಷನ್ ಇದೆ.
ಮೈಕ್
ಎಲ್ಲ ಸ್ಥಳಾಂತರ.
ಸರ್, ಜನವರಿ 4 ಮತ್ತಾವರದಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಅದರಲ್ಲಿ ಕರಡಿನೇ ಅಟ್ಯಾಕ್ ಮಾಡಿತ್ತು ವಸಂತ ಅಂತ.
ಹೌದು ಹೌದು ಹೌದು. ಸೊ ಅವಾಗಿಂದ ಈ ಒಂದು ಪ್ರಾಣಿದು ಏನಿದೆ ಬಿಹೇವಿಯರ್ನ ಮಾನಿಟರ್ ಮಾಡ್ತಾ ಬಂದಿದ್ವಿ. ಇದು ದಿನೇ ದಿನ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಜನಕ್ಕೆ ಭಾಳ ತೊಂದರೆ ಆಗ್ತಾ ಇರೋದ್ರಿಂದ ನಾವು ಇದನ್ನ ಸೆರೆ ಹಿಡಿಯಬೇಕಾಗಿತ್ತು. ಇದನ್ನು ನಾವು ನಮ್ಮ ಶಿಬಿರಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ.
ಏಜ್ ಸರ್ ಅರ್ಥ?
ಇದು ಒಂದು ಅಂದಾಜು ಒಂದು 20ರಿಂದ 30, 25ರಿಂದ 30 ವರ್ಷ ಒಳಗೆ ಇರುತ್ತೆ.
ಸರ್, ಇಂಟ್ರೆಸ್ಟಿಂಗ್ಲಿ ಕಾಡಾನೆ ಹೆಸರು ಕರಡಿ ಅಂತ ಹೇಳ್ಬೋದು ಅದ್ರ ಬಗ್ಗೆ?
ಬಟ್ ಕರಡಿ ಇದು ಸ್ಥಳೀಯವಾಗಿ ಜನರು ಇಟ್ಟಿದ್ದು, ಇದ್ರದ್ದು ಬಿಹೇವಿಯರ್ ಆ ಥರ ಇದ್ದಿರಬಹುದು ಅಂತ ಅನಿಸ್ತಾ ಇದೆ. ಬಟ್ ಇದು ಇಲಾಖೆಗೆ ಬಂದ್ಮೇಲೆ ಇದಕ್ಕೆ ಬೇರೆ ಥರ ಹೆಸರು ಬರ್ತದೆ,
ಜನಕ್ಕೊಂಥರ ನೆಟ್ಟಿಸ್ಕೊಂಬಿಟ್ಟಂಗೆ ಸರ್, ಆರಾಮಾದಂಗೆ.
ಆರಾಮಾದಂಗೆ. ಬಟ್ ನೋಡ್ಬೇಕು, ಇದೇ ಥರ ಬೇರೆ ಯಾವುದಾದ್ರೂ ಅನಿಮಲ್ ಇದ್ರೆ ಅದನ್ನು ಕೂಡ ನಾವು ಸೆರೆ ಹಿಡಿತೀವಿ.
ಹಾಂ.